K G F cinema release ಆಗುವ ಮುಂಚೆ ಹಲವಾರು ಭಾಷೆಯ ನಟ ನಟಿಯರು ಕೆಜಿಎಫ್ ಸಿನಿಮಾಕ್ಕೆ ವಿಶ್ ಮಾಡಿದ್ರು. Puneeth Rajkumar ಕೂಡ ಈ ಬಗ್ಗೆ ಟ್ವಿಟರ್ನಲ್ಲಿ ವಿಡಿಯೋ ಮಾಡಿ ವಿಶ್ ಮಾಡಿದ್ರು. ಈಗ ಮತ್ತೆ Puneeth Rajkumar ಈ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಹೊಂಬಾಳೆ ಪ್ರೊಡಕ್ಷನ್ಸ್ ಅಡಿ ವಿಜಯ್ ಕಿರಗಂದೂರು ನಿರ್ಮಾಣ ಮಾಡಿರುವ rocking star yash ಅಭಿನಯದ ಚಿತ್ರ ಕೆಜಿಎಫ್ bollywood ಚಿತ್ರಗಳನ್ನೇ ಹಿಂದಿಕ್ಕಿರುವ ಸಿನಿಮಾ ಇದು. ದೇಶ ವಿದೇಶಗಳಲ್ಲಿ ಹವಾ ಎಬ್ಬಿಸುತ್ತಿರುವ ಕೆಜಿಎಫ್ ಸಿನಿಮಾಕ್ಕೆ ಮತ್ತು ರಾಕಿ ಭಾಯ್ ಅಭಿನಯಕ್ಕೆ ಎಲ್ಲರಿಂದ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ. trailer ರಿಲೀಸ್ ಆದಾಗಿನಿಂದಲೂ ಕೆಜಿಎಫ್ ಸಿನಿಮಾ ಬಗ್ಗೆ ಪ್ರಶಂಸೆಯ ಮಾತು ಕೇಳ್ಬರ್ತಾ ಇತ್ತು. ಇದೀಗ ಸಿನಿಮಾ ರಿಲೀಸ್ ಆಗಿದ್ದೇ ಆಗಿದ್ದು ಈ ಚಿತ್ರ ಬೇರೆ ಭಾಷೆಯಲ್ಲೂ ಗರ್ಜನೆ ಮಾಡತೊಡಗಿದೆ. ಕೇವಲ ಯಶ್ ಮಾತ್ರವಲ್ಲದೆ ಈ ಚಿತ್ರದ ನಿರ್ದೇಶಕ ಪ್ರಶಾಂತ್ ನೀಲ್ ಬಗ್ಗೆಯೂ ಪ್ರಶಂಸೆಯ ಮಾತು ಕೇಳ್ಬರ್ತಿದೆ. ಕನ್ನಡ ಸಿನಿಮಾದ ಹೆಸರುಳಿಯುವಂತೆ ಮಾಡಿದೆ ಕೆಜಿಎಫ್. ಇದೇ ಹಿನ್ನೆಲೆಯಲ್ಲಿ ಪವರ್ ಸ್ಟಾರ್ Puneeth Rajkumar ಕೂಡ ಮತ್ತೆ ಟ್ವೀಟ್ ಮಾಡಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಕೆಜಿಎಫ್ ಮೂಲಕ ದೊಡ್ಡ ಕಾಣಿಕೆಯನ್ನ ಕೊಟ್ಟ ಹೊಂಬಾಳೆ ಫಿಲ್ಮ್ಸ್ ಹಾಗೂ ಕೆಜಿಎಫ್ ತಂಡಕ್ಕೆ ಪುನೀತ್ ಶುಭಾಶಯ ತಿಳಿಸಿದ್ದಾರೆ. ಜೊತೆಗೆ ನಿರ್ದೇಶಕ ಪ್ರಶಾಂತ್ ನೀಲ್ ಹಾಗೂ ನಿರ್ಮಾಪಕ ವಿಜಯ್ಗೂ ಕೂಡ ಶುಭಾಶಯ ತಿಳಿಸಿದ್ದು, ಕನ್ನಡ ಚಿತ್ರರಂಗದ ಸಾಮರ್ಥ್ಯ ಏನೆಂದು ನೀವು ಕೆಜಿಎಫ್ ಮೂಲಕ ತಿಳಿಸಿದ್ದೀರಿ, ನಿಮಗೆ ನನ್ನ ಧನ್ಯವಾದ ಅಂತ ಟ್ವಿಟರ್ನಲ್ಲಿ ಬರೆದುಕೊಂಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಯಶ್, ಧನ್ಯವಾದಗಳು ಸರ್, ನಾನು ನಟ ಸಾರ್ವಭೌಮ ಟೀಸರ್ ಅನ್ನ ನೋಡಿದ್ದೇನೆ, ಸ್ಟೆಪ್ ಅಂತೂ ತುಂಬಾ ಚಿಂದಿಯಾಗಿದೆ, ಈ ಸಿನಿಮಾಕ್ಕಾಗಿ ಕಾಯ್ತಾ ಇದ್ದೇನೆ ಅಂತ ಯಶ್ ಟ್ವಿಟರ್ನಲ್ಲಿ ಹೇಳಿದ್ದಾರೆ.